Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ವೈರಿಗಳ ಕಾಟದಿಂದ ಮುಕ್ತಿ ಸಿಗುವಂತ ವಿಧಾನ, ಜೊತೆಗೆ ನೆಗೆಟಿವ್ ಎನರ್ಜಿಗಳನ್ನು ದೂರ ಮಾಡುವಂತ ವಿಧಾನ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂತ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಜನ ವಶೀಕರಣ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂತ ಸುದರ್ಶನ್ ಚಕ್ರ, ಮಾಟ ಮಂತ್ರದಿಂದ ಮುಕ್ತಿ ಕೊಡುವಂತ ರಕ್ಷಾ ಕವಚ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಈ ವಿಧಾನ ಒಂದು ತಾಂತ್ರಿಕ ಪ್ರೊಸೀಜರ್ ಅಂತಾನು ಹೇಳ್ಬೋದು. ನಾವು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೀವಿ, ತಾಂತ್ರಿಕ ಅಂದಿದ ತಕ್ಷಣ ನಿಮಗೆ ಅತಿ ಶೀಘ್ರದಲ್ಲಿ ರಿಸಲ್ಟ್ ಕೊಡುವಂತ ವಿಧಾನ ಅಂತ. ಹಾಗಾಗಿ ಇದು ಒಂದು ತಾಂತ್ರಿಕ ಪ್ರೊಸೀಜರು. ಆ ತಾಂತ್ರಿಕ ಏನು ಅಂತ ಅಂದ್ರೆ, ಇದು ಒಂದು ಪವರ್ಫುಲ್ ಆದ ಬೇರು. ಆ ಬೇರನ್ನು ಬಂಗಾರದ ತಾಯ್ತದಲ್ಲಿ ಅಥವಾ ನೀವು ಬೆಳ್ಳಿ ತಾಯ್ತದಲ್ಲಿ ನೀವು ಧರಿಸಿದಾಗ ಅದು ತಾಂತ್ರಿಕವಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಈ ಬೇರು ತುಂಬಾ ಪವರ್ಫುಲ್ ಆಗಿರುವಂತ ಬೇರು. ಆ ತಾಂತ್ರಿಕದ ಬೇರು ಏನೇನ್ ಕೆಲಸ ಮಾಡುತ್ತೆ ಅಂತ ಅಂದ್ರೆ, ಫಸ್ಟ್ ನಿಮ್ಮ ವೈರಿಗಳಿಂದ ನಿಮಗೆ ಮುಕ್ತಿ ಕೊಡುತ್ತೆ. ನಿಮ್ಮ ವೈರಿಗಳು ನಿಮ್ಮನ್ನು ನೋಡಿ ಉರ್ಕೋತಾ ಇದ್ರೆ ಅಥವಾ ಕಿಟಿ ಕಿಟಿ ಮಾಡ್ತಾ ಇದ್ರೆ ಅಥವಾ ನಿಮ್ಮನ್ನು ನೋಡಿದ್ರೆ ಜಗಳಾಡ್ಬೇಕು ಅಂತ ಬರ್ತಾ ಇದ್ರು ನೀವು ಆ ಬೇರಿನ ಯಂತ್ರವನ್ನು ಧರಿಸಿದ್ದಾಗ ನಿಮ್ಮನ್ನು ನೋಡಿದ ತಕ್ಷಣ ಅವರು ಸ್ತಂಭನ ಆಗ್ತಾರೆ, ಅವರು ಸೈಲೆಂಟ್ ಆಗ್ತಾರೆ. ಆಮೇಲೆ ಇನ್ನೇನೋ ಮಾತಾಡ್ಬಿಟ್ಟು ಹೋಗ್ತಾರೆ. ಆಮೇಲೆ ಜಾಸ್ತಿ ಜಗಳ ಆಡ್ಬೇಕು ಮತ್ತೆ ನಿಮ್ಮನ್ನು ಹೊಡಿಬೇಕು ಅಂತ ಬಂದವರು ಸಣ್ಣ ಪುಟ್ಟ ಮಾತಾಡ್ಬಿಟ್ಟು ಅವ್ರಿಗೆ ಉಲ್ಟಾ ಕಿರಿಕಿರಿ ಮಾಡ್ಕೊಂಡು ಅವರು ಸೈಲೆಂಟ್ ಆಗಿ ಹೋಗುವಂಥದ್ದು ಆಗುತ್ತೆ. ಜೊತೆಗೆ ನಿಮಗೆ ರಾಹು ಕೇತು ಶನಿ ದೋಷ ಇರೋರು ಅಷ್ಟೇ, ಈ ಬೇರನ್ನು ಧರಿಸಿದಾಗ ನಿಮಗೆ ಆ ದೋಷಗಳೆಲ್ಲ ಕಂಟ್ರೋಲ್ ಆಗುತ್ತೆ. ಮತ್ತು ನಿಮಗೆ ಯಾರಾದ್ರೂ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಅಂದ್ರೆ ಆ ಬೇರಿನ ಜೊತೆಗೆ ಇನ್ನೊಂದು ಬೇರು ಬರುತ್ತೆ. ಆ ಬೇರನ್ನು ಸೇರಿಸಿ ನೀವು ಹಾಕಿದಾಗ ಆ ಮಾಟ ಮಂತ್ರ ನಿವರ್ತಿ ಬಂದು ನಿಮಗೆ ಹಂತ ಹಂತವಾಗಿ ನಿಮಗೆ ನಿವರ್ತಿ ಕೊಡುತ್ತೆ. ಅಥವಾ ನಿಮಗೆ ಧನ ಆಕರ್ಷಣೆ ಬೇಕು ಅಂತ ಅನ್ನೋರು ಧನ ಆಕರ್ಷಣೆ ಬೇರನ್ನು ಜೊತೆಗೆ ಸೇರಿಸಿ ನೀವು ಧರಿಸಬಹುದು. ಅಥವಾ ನನಗೆ ಜನಗಳಿಂದ ನನಗೆ ಕೆಟ್ಟ ಕಣ್ಣು ಬೀಳ್ದಿರಂಗಿರ್ಬೇಕು ಅಂತ ಅನ್ನೋರು, ಅಥವಾ ವೈರಿಗಳಿಂದ ಮಾತ್ರ ನನಗೆ ಕಿರಿಕಿರಿ ಆಗ್ತಾ ಇದೆ ಅಂತ ಅನ್ನೋರು ಈ ಒಂದು ಬೇರನ್ನು ಮಾತ್ರ ಧರಿಸಬಹುದು. ಈಗ ಶತ್ರುಗಳಿಂದ ಮುಕ್ತಿ ಕೊಡುವಂತ ಬೇರು ಯಾವುದು ಅಂತ ಅಂದ್ರೆ ಕಪ್ಪು ಅರಿಶಿಣದ ಕೊಂಬು ಬೇರು. ಆ ಬೇರು ಏನ್ ಮಾಡ್ಬೇಕು ಅಂತ ಅಂದ್ರೆ ಕಂಕಣ ಕಟ್ಟಬೇಕು. ಸಾಕಷ್ಟು ಜನ ಅತಿ ಬುದ್ಧಿವಂತರು ಏನ್ ಮಾಡ್ತಾರೆ, ಹಾಗೆ ತಗೊಂಡು ಧರಿಸ್ಕೋತಾರೆ. ಅದಕ್ಕೆ ನಿಮಗೆ ಒಂದೇ ಒಂದು ಪರ್ಸೆಂಟು ನಿಮಗೆ ರಿಸಲ್ಟ್ ಕೊಡಲ್ಲ. ಅದು ಕಂಕಣ ಕಟ್ಟಿ ಶಾಪ ನಿವರ್ತಿ ಮಾಡಿ ಮತ್ತೆ ಅದರದ್ದು ಮಂತ್ರ ಹೇಳಿ ನೀವು ಅದಕ್ಕೆ ನೀವು ಹತ್ತು ಸಾವಿರ ಮಂತ್ರ ಅಥವಾ ಒಂದು ಲಕ್ಷ ಮಂತ್ರ ಸಿದ್ಧಿ ಮಾಡಿ ನೀವು ಧರಿಸಿದಾಗ ಮಾತ್ರ ಅದು ರಿಸಲ್ಟ್ ಕೊಡುತ್ತೆ. ನಮ್ಮ ಶಿಷ್ಯ ಮಕ್ಕಳಿಗೆ ನಮ್ಮ ಬುಕ್ಕಲ್ಲಿ ಕಂಕಣ ಕಟ್ಟುವಂಥ ವಿಧಾನ, ಶಾಪ ನಿವರ್ತಿ ಮಾಡುವಂಥ ವಿಧಾನ ಕೊಟ್ಟಿದ್ದೀವಿ. ಆ ಥರ ಇರೋರು ಬೇಕಾದರೆ ಅದನ್ನು ತಗೊಂಡು ಅದು ಮಂತ್ರಗಳನ್ನು ಸಿದ್ಧಿ ಮಾಡಿ ನೀವು ಆರಾಮಾಗಿ ಧರಿಸ್ಬೋದು. ಅಥವಾ ಮಾಂತ್ರಿಕರಲ್ಲದೆ ಇರೋರು ಆಗಿದ್ದರೆ ಯಾರಾದರೂ ಮಾಂತ್ರಿಕರು ಅಥವಾ ನಮ್ಮಂತ್ರವ್ರ ಹತ್ರನೇ ನೀವು ಪರ್ಚೇಸ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಈ ಪವರ್ಫುಲ್ ಆಗಿರುವಂಥ ಅರಿಶಿಣದ ಕೊಂಬು ಬೇರನ್ನು ಮನೆಯಲ್ಲಿ ಗಂಡ ಹೆಂಡತಿ ಕಿರಿಕಿರಿ ಇರೋರು ಅಥವಾ ಜಗಳ ನಿಮ್ಮನ್ನು ನೋಡಿದ್ರೇನೆ ಆಗ್ ಬರ್ತಾ ಇಲ್ಲ ಅವ್ರಿಗೆ ಅಂತ ಅನ್ನೋರು ಇದೆ, ಅಥವಾ ಮಕ್ಕಳು ಬೆಳೆದು ನಿಂತಿರೋರ ಹತ್ರ ಜಗಳ ಆಗ್ತಾನೆ ಇರುತ್ತೆ ಅಂತ ಅನ್ನೋರು ಇದನ್ನು ಧರಿಸ್ಬೋದು. ಆವಾಗ ಅವರುಗಳು ನಿಮ್ಮನ್ನು ನೋಡಿದ ತಕ್ಷಣನೇ ಜಗಳ ಆಡುವಂಥದ್ದು, ಉರ್ಕೊಳ್ಳುವಂಥದ್ದು ಆ ಥರದ್ದೆಲ್ಲ ಮಾಡ್ತಾರೆ ಅಂತ ಅಂದರೆ ಅವ್ರಿಗೆ ಬರುವಂಥ ಕೋಪ ಮತ್ತು ನಿಮ್ಮ ಮೇಲಿರುವಂಥ ಸಿಟ್ಟು ಇದೆಲ್ಲ ಸ್ತಂಭನ ಆಗಿ ಅವರೇ ಶಾಂತಿ ಆಗ್ತಾರೆ ನೀವು ಇದು ಧರಿಸೋದ್ರಿಂದ. ಯಾಕೆ ಅಂತ ಅಂದರೆ ಅದು ಸ್ತಂಭನ ಮಾಡುವಂಥ ಬೇರಾಗೂ ಇರುತ್ತೆ, ಜೊತೆಗೆ ನಿಮಗೆ ಪಾಸಿಟಿವ್ ಎನರ್ಜಿ ಆಕರ್ಷಣೆ ಮಾಡಿಕೊಡುವಂಥ ಬೇರಾಗೂ ಇರುತ್ತೆ, ಜೊತೆಗೆ ಕೋಪ, ಹಠ, ದ್ವೇಷವನ್ನು ಶಾಂತಿ ಮಾಡೋದಾಗೂ ಇರುತ್ತೆ. ಮನೆಯಲ್ಲೂ ಅಷ್ಟೇ ಕಿರಿಕಿರಿ ಇರೋರು ಇದನ್ನು ಧರಿಸಿ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಈ ಶತ್ರುಕಾಟದಿಂದ ನಿವರ್ತಿ ಕೊಡುವಂಥ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ನಮ್ಮಲ್ಲಿ ದೊರೆಯುತ್ತವೆ. ನಮ್ಮನ್ನು ಸಂಪರ್ಕಿಸಿ. Thank you.